ನಮ್ಮ ಸಿನಿಮಾದ ಪೋಸ್ಟರ್ನ ಒಂದು ಸ್ಪೆಷಲ್ ದಿನ ರಿಲೀಸ್ ಮಾಡೋಣ ಅನ್ನೋ ಯೋಚನೆ ಇತ್ತು. ನಮ್ಮ ಸಿನಿಮಾ ತಂದೆ ಮತ್ತು ಮಗನ ಕಥೆ ಆಗಿರೋದ್ರಿಂದ ನನ್ನ ತಂದೆ ಬರ್ತ್ಡೇ ಫೆಬ್ರವರಿ ಸಿಕ್ಸ್ತ್ಗೆ ಈ ಪೋಸ್ಟರ್ನ ಅವ್ರ ಕೈಯಿಂದನೇ ರಿಲೀಸ್ ಮಾಡಿಸೋಣ ಅಂತ ಇಡೀ ತಂಡ ಡಿಸೈಡ್ ಮಾಡಿದ್ವಿ. Sathya son of Harishchandra.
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 Sathya son of Harishchandra. Sathya son of Harishchandra.
Sathya son of Harishchandra.
ಇದು ಸತ್ಯ ಮತ್ತೆ ಸುಳ್ಳಿನ ಕತೆ, ಹಾಗೆ ತಂದೆ ಮತ್ತು ಮಗನ ಕತೆ.
ಅಪ್ಪ ಮಕ್ಕಳ ಸಂಬಂಧ ಒಂದು ಅವಿನಾಭಾವವಾದಂಥ ಒಂದು ಸಂಬಂಧ. My father is a villain ಅಂತ ಹೇಳಬೇಕು ಅಂದರೆ
ಕಥೆಯಲ್ಲಿ ಏನೋ ತುಂಬಾ ಆಳ ಇದೆ ಅಂತ. ಖಂಡಿತ ಕತೆ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಗುತ್ತೆ.
Seeing the visuals and everything, I am very proud of our team. Let's rock it.
ಅದು first look and title launch ಆಗಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ.
ನಿಮ್ಗೆ ಇಷ್ಟ ಆಗಿದ್ರೆ ಈ ಪೋಸ್ಟರ್ನ ಶೇರ್ ಮಾಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. Thank you so much.
Sai Kumar ಮತ್ತು ನಿರೂಪು ಹತ್ತು ವರ್ಷದ ನಂತರ ಜೊತೆಗೆ ಮಾಡ್ತಾ ಇದ್ದಾರೆ, ಅದನ್ನು ಸೆಲೆಬ್ರೇಟ್ ಮಾಡೋಣ ನಾವು.
Sathya son of Harishchandra.